ಹರಿ ಓಂ ನಮಸ್ತೆ. ಏನ್ ನಾವು ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ ಪುನರುತ್ಥಾನದ ದೇವಸ್ಥಾನಗಳನ್ನ ಹುಡುಕಿ ಕರ್ನಾಟಕದಾದ್ಯಂತ ಪ್ರವಾಸ ಮಾಡ್ತಾ ಇದ್ದೀವಿ. ಇದರಲ್ಲಿ ಎಂಟನೇ ದೇವಸ್ಥಾನ ನಾವು ಬಂದಿರೋದು ಚಿಕ್ಕಬಳ್ಳಾಪುರ ತಾಲೂಕು ಬಾಗೇಪಲ್ಲಿ ಆ, ತಾಲೂಕು ಆ, ನಾರೆ ಮದ್ದನಹಳ್ಳಿ ಅನ್ನೋ ಗ್ರಾಮಕ್ಕೆ. ಇಲ್ಲಿನ ಆ, ಶ್ರೀ ಮೀನಾಕ್ಷಿ ಸೋಮಶ ಸೋಮೇಶ್ವರ ಟೆಂಪಲ್ಗೆ ನಾವು ಬಂದಿದ್ದೀವಿ. ಆ, ಇ- ಇಲ್ಲಿ ಶಿಲಾಶಾಸನ ಎಲ್ಲೂ ನಮಗೆ ಕಾಣ್ ಸಿಗ್ಲಿಲ್ಲ. ಮತ್ತೆ ಇಲ್ಲಿನ ಹಳ್ಳಿ ಜನಕ್ಕೆ ಕೆಲವರನ್ನ ನಾವು ಕೇಳಿದಾಗ ಈ ಟೆಂಪಲ್ಲೇ ಇಲ್ಲ ಅಂತ ಹೇಳಿದ್ರು. ಅದು ಯಾಕೆ ಅಂತಂದ್ರೆ ಇದು ಈಶ್ವರನ್ ಟೆಂಪಲ್, ಈಶ್ವರನ್ ಟೆಂಪಲ್ ಅನ್ನೋ ಒಂದು ಮ- ಭಾವನೆಯಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಆಮೇಲೆ ನಾವು ಕ್ಲೀನಾಗಿ ಬಂದು ಮತ್ತೆ ಹೋಗಿದ್ವಿ, ಮತ್ತೆ ಇನ್ನೊಂದ್ಸಲ ಹುಡ್ಕೊಂಡು ಬಂದ್ವಿ. ಇಲ್ಲಿಗೆ ಬರುವಂತ ದಾರಿ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ, ಮಣ್ಣು ರೋಡು, ಗಿಡ ಮರಗಳೆಲ್ಲ ಬೆಳ್ಕೊಂಡಿದೆ ತುಂಬಾ. ಆ, ಬನ್ನಿ ನೋಡೋಣ ಟೆಂಪಲ್ ಹೇಗಿದೆ ಅಂತ ಹೇಳ್ಬಿಟ್ಟು. ಆ, ಇಲ್ಲಿನ ಟೆಂಪಲ್ ನಿರ್ವಹಣೆ ಅಷ್ಟೊಂದಾಗಿ ಮಾಡಿಲ್ಲ. ನಾವು ಇಲ್ಲಿನ ಸ್ಥಳೀಯರನ್ನ ಮಾತಾಡಿಸಿದಾಗ ಸೋಮವಾರ ಮಾತ್ರ ಪೂಜೆ ಆಗುತ್ತೆ ಅಂತ ಸ್ಥಳೀಯರು ಹೇಳಿದ್ರು. ನೀವು ನೋಡ್ಬೋದು. ಆ, ಬನ್ನಿ, ಇಲ್ಲಿ ಮೀನಾಕ್ಷಿ ಅಮ್ಮನ ಟೆಂಪ ಅಮ್ಮನವರು ಇಲ್ಲನೇ, ಆ, ಇದೇನೆ ಮೀನಾಕ್ಷಿ ಅಮ್ಮನವರು. ಮತ್ತೆ ಶಿವ ಇದ್ದಾರೆ, ಆ ಕಡೆ ಗಣೇಶ ಇದ್ದಾರೆ. ಅಂದ್ರೆ ಶಿವ ಪರಿವಾರ ನಮಗಿಲ್ಲಿ ಕಾಣಸಿಗುತ್ತೆ. ಆ, ಚಿಕ್ಕದಾಗಿದೆ ಟೆಂಪಲ್ಲು, ಆದ್ರೆ ಏನು ಗ- ಸುತ್ತಮುತ್ತ ಗಿಡಗಳೆಲ್ಲ ಬೆಳ್ಕೊಂಡಿದೆ. ಹಾಗೆ ನಾವು ಮುಂದೆ ನೋಡಿದಾಗ ಒಂದು ದೊಡ್ಡ ಕಲ್ಯಾಣಿ, ಎಷ್ಟು ದೊಡ್ಡದು ಅಂತಂದ್ರೆ ತುಂಬಾ ದೊಡ್ಡ ಕಲ್ಯಾಣಿ ಇದೆ. ಆ ಕ- ಕಲ್ಯಾಣಿನೋ ಅನ್ಬೋದು ಅಥವಾ ಇದು ಬಾವಿ ಕೂಡ ಅಂತ ಅನ್ಬೋದು. ಆ ನೋಡ್ಬೋದು, ಬಾವಿ ಅನ್ಸುತ್ತೆ ಇದು, ನೀರಿರುವ ಬಾವಿ ಅನ್ಸುತ್ತೆ. ಎಲ್ಲ ಮುಚ್ಚೋಗಿದೆ, ಗಿಡ ಮರಗಳಿಂದ ಎಲ್ಲ ಬೆಳ್ಕೊಂಡು ಯಾವುದೇ ನೀರಿ ನೀರು ಕೂಡ ಇದ್ರಲ್ಲಿ ಇಲ್ಲ. ಯಾರು ಕೂಡ ಇದನ್ನ ಮೇಂಟೈನ್ ಕೂಡ ಮಾಡ್ತಾ ಇಲ್ಲ. ಹಾಗೇನೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಹೇಗೆ ಒಂದು ದೇವಸ್ಥಾನವನ್ನ ಜೀರ್ಣೋದ್ಧಾರ ಮ- ಮಾಡ್ತಾರೆ ಅಂತ ಅಂತಂದ್ರೆ, ಆ, ಈಗ ನೀವು ಜೀರ್ಣೋದ್ಧಾರ ಮಾಡಬೇಕು ಅಂತಂದ್ರೆ ಧರ್ಮಸ್ಥಳಕ್ಕೆ ಒಂದು ನಿಮ್ಮ ಊರಿನ ಡೀಟೇಲ್ಸ್, ದೇವಸ್ಥಾನ ಹೀಗೆ ಹೇಗಿದೆ, ದೇವಸ್ಥಾನ ಹೇಗಿದೆ, ಅದ್ರ ಜೊತೆಗೆ ಆ ಊರಿನ ಎಲ್ಲ ಆ, ಗ್ರಾಮಸ್ಥರ ಒಪ್ಪಿಗೆಯನ್ನ ಪಡೆದ ಮೇಲೇನೆ ಅವರು ಮುಂದಕ್ಕೆ ಹೋಗ್ತಾರೆ. ಮುಂದಕ್ಕೆ ಹೋಗಿ ವೆರಿಫೈ ಮಾಡ್ಕೊಂಡು ಹೋಗ್ತಾರೆ ದೇವಸ್ಥಾನವನ್ನ. ಅದಾದ್ಮೇಲೆ ಆ, ವ- ವರ್ಷಕ್ಕೆ ಒಂದು ಹದಿನೈದರಿಂದ ಒಂದು ಹದಿನೆಂಟು ದೇವಸ್ಥಾನಗಳನ್ನ ಮಾತ್ರ ಮಾಡ್ತಾರೆ. ಇದು ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಜೊತೆ ಸೇರಿ ಮತ್ತೆ ಆ ಗ್ರಾಮಸ್ಥರು ಒಂದು ಪರ್ಸೆಂಟೇಜ್ ಅಲ್ಲಿ ಹೇಳಬೇಕು ಅಂತಂದ್ರೆ, ಒಂದು ಈಸಿ ಆಗ್ಲಿ ಒಂದು ಪರ್ಸೆಂಟೇಜ್ ಹೇಳ್ಬೇಕು ಅಂದ್ರೆ, ಆ, ಒಂದು ಒಂದು ಲಕ್ಷ ಆದ್ರೆ ಅಥವಾ ಹತ್ತು ಲಕ್ಷ ಆದ್ರೆ ಈ ಪರ್ಸೆಂಟೇಜ್ ಅಲ್ಲಿ ಫಾರ್ಟಿ ಪರ್ಸೆಂಟ್ ಧರ್ಮಸ್ಥಳ ಕೊಡುತ್ತೆ, ಫಾರ್ಟಿ ಪರ್ಸೆಂಟು ಕರ್ನಾಟಕ ಗೌರ್ಮೆಂಟ್ ಪ್ರವಾಸೋದ್ಯಮ ಇಲಾಖೆ, ಏನು ಹಳೆ ಕ- ಪ್ರವಾಸೋದ್ಯಮ ಇಲಾಖೆಯಿಂದ ಬರುತ್ತೆ. ಮತ್ತೆ ಇನ್ನು ಟ್ವೆಂಟಿ ಪರ್ಸೆಂಟು ಗ್ರಾಮಸ್ಥರು ಹಾಕ್ಬೇಕು. ಈ ಒಂದು ಅಗ್ರಿಮೆಂಟ್ ಅಥವಾ ಒಂದು ಈ ಒಂದು ನಿಬಂಧನೆಗಳ ಮೇಲೆನೆ ಎಲ್ಲ ದೇವಸ್ಥಾನಗಳನ್ನ ರಿನೋವೇಟ್ ಮಾಡ್ತಾ ಇದ್ದಾರೆ. ನಾವು ಇದುವರೆಗೂ ಏನ್ ಟೆ- ಒಂದು ಏಳು ಟೆಂಪಲ್ಗಳನ್ನ ವಿಸಿಟ್ ಮಾಡಿದ್ವಿ, ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಅಲ್ಲೆಲ್ಲ ಅಷ್ಟು ಚೆನ್ನಾಗಿ ಒಂದು ಸ್ವಚ್ಛತೆ ಕಾಪಾಡ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ರು. ಆದ್ರೆ ಮೊದಲ ಟೆಂಪಲ್ ನಮಗೆಲ್ಲ ಒಂದ್ಸಲ ಬೇಸರ ಅನ್ನಿಸ್ತು. ಆ, ಪೂಜೆ ಆಗಿರ್ಬೋದು, ಒಂದು ಕ್ಲೀನ್ನೆಸ್ ಆಗಿರ್ಬೋದು, ಇಲ್ಲಿ ಅಷ್ಟೊಂದು ಕಾಣಿಸ್ತಾ ಇಲ್ಲ. ಏನಪ್ಪಾ ಅಂದ್ರೆ ಒಂದು ಅವರು ಒಂದು ಒಂದು ದುಡ್ಡು ಕೊಟ್ಟು ಅವರೇ ಬಂದು ಕ್ಲೀ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿರ್ತಾರೆ. ಹಾಗೇನೆ ಅದರ ಪೂಜೆ ಪುನಸ್ಕಾರವನ್ನ ಮಾಡಿಕೊಂಡು ಮುಂದಕ್ಕೆ ಹೋಗೋದು ನಮ್ಮ ಗ್ರಾಮಸ್ಥರ ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಯಾಕೆಂದ್ರೆ ಇಲ್ಲಿಂದ ಸರಿಸುಮಾರು ನಾನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರೋ ಧರ್ಮಸ್ಥಳದವರು ಬಂದು ಇಲ್ಲೇನೋ ಅವರೇ ಬಂದು ರಿನೋವೇಟ್ ಮಾಡ್ತಾರೆ. ಯಾಕೆಂದ್ರೆ ಇದಕ್ಕೆ ಕೆಲಸ ಮಾಡುವಂತ ಕೆಲಸಗಾರರು ವಿಶೇಷ ಪರಿಣಿತಿಯನ್ನು ಹೊಂದಿರಬೇಕು. ನಾರ್ಮಲ್ ಆಗಿ ಮಾಡೋಕ್ಕಾಗಲ್ಲ ಇದನ್ನ. ಹಾಗಾಗಿ ಅಷ್ಟು ದೂರದಿಂದ ಬಂದಿದ್ದರು ದಯವಿಟ್ಟು ಯಾ- ಯಾವ್ಯಾವ ಊರಲ್ಲಿದೆ, ನಾನು ಇಲ್ಲಿಂದ ರಿಕ್ವೆಸ್ಟ್ ಮಾಡ್ತೀನಿ, ಧರ್ಮಸ್ಥಳ ಅಂತಲ್ಲ, ಪ್ರತಿಯೊಂದು ಊರಲ್ಲೂ ದೇವಸ್ಥಾನಗಳನ್ನ ಪೂಜೆ ಪುನಸ್ಕಾರಗಳನ್ನ ಮಾಡಿ ಹಾಗೂ ನಮಗೆ ಬೆಂಬಲಿಸಿ. ಇನ್ನೂ ಓ, ನಾವು ಈಗ ಎಂಟನೇದು ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಇನ್ನು ಇನ್ನೂರ ಎಂಬತ್ತ ಎರಡು ದೇವಸ್ಥಾನಗಳಿಗೆ ನಾವು ಇನ್ನೂ ಭೇಟಿ ಕೊಡಬೇಕಾಗಿದೆ. ನಿಮ್ಮ ಬೆಂಬಲ ಸದಾ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೈ ಧರ್ಮಸ್ಥಳ.